ಇವತ್ತು ಇಡೀ sarigamapa ವೇದಿಕೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಪ್ರತಿ ಸೀಸನ್ನು ನಡೆಯುತ್ತೆ. 21ನೇ ಸೀಸನ್ ತುಂಬಾ ಮಿಸ್ ಮಾಡ್ಕೊಳ್ತಾರೆ. ಆರಂಭದಲ್ಲೇ ಕಾರ್ಯಕ್ರಮ ಶುರುವಾದಾಗಲೇ ಅನುಶ್ರೀ ಅವ್ರು ಮಾತು ಹೇಳಿದ್ರು, ನಾವು ಬಾಲಿ ಸರ್ನ ತುಂಬಾ ಮಿಸ್ ಮಾಡ್ಕೊಳ್ತೀವಿ. ಆ ಒಂದು ಸ್ಟೇಜು, ಆ ವೇದಿಕೆ, ಆ ಕುರ್ಚಿ ನಿಜಕ್ಕೂ ಮಿಸ್ ಮಾಡ್ಕೊಳ್ಳುತ್ತೆ ಬಾಲಿ ಸರ್. ಆ sarigamapa ದಲ್ಲಿ ಅವ್ರಿಲ್ಲ ಅನ್ನುವಂಥದ್ದು ಕ್ಷಣಗಳನ್ನ ಈ ಕ್ಷಣ ನೆನಪು ಮಾಡ್ಕೊಳ್ಳೋದಾದ್ರೆ ಎಷ್ಟು ಖಾಲಿ ಅನ್ಸುತ್ತೆ ಮ್ಯಾಮ್ ಆ ವೇದಿಕೆ?
sarigamapa ಅನ್ನೋದಕ್ಕಿಂತ ಸುಗಮ ಸಂಗೀತ ಕ್ಷೇತ್ರ ಸರ್. ಸುಗಮ ಸಂಗೀತ ಕ್ಷೇತ್ರ ತುಂಬ ಮಿಸ್ ಮಾಡ್ಕೊಳ್ಳುತ್ತೆ. He's a very good composer and rhythm king ಅಂತಲೇ ಹೆಸರಿದ್ದು. ಮತ್ತು ಎಲ್ಲರೂ ಸುಮಾರು ಜನನ ಬೆಳೆಸಿದ್ದಾರೆ. ಸೊ ಇವತ್ತು ಏನು ಸುಮಾರು ಜನ ಸುಗಮ ಸಂಗೀತದಲ್ಲಿ ಹೆಸರು ಮಾಡ್ಯಾರೆ, ಅವರೆಲ್ಲ ಅವರು ಗರಡಿಲಿ ಬೆಳೆದಂಥ ಮಕ್ಕಳೇ. ಸುಮಾರು ಜನ ಇದ್ದಾರೆ. ನಾನಾಗಿರ್ಬೋದು, ಭರತ್ ಆಗಿರ್ಬೋದು, ಮೋನಿಕಾ ದತ್ ಅಂತಿದ್ರು, ಸುಮಾರು ಜನ ಅವ್ರ ಗರಡಿನಲ್ಲಿ ಬೆಳೆದವರು. ತುಂಬ ಮಿಸ್ ಮಾಡ್ಕೋತೀನಿ ಸರ್. ನಮ್ಮ ತಂದೆನ ಕಳ್ಕೊಂಡು ಎಷ್ಟು ನೋವಿದೆಯೋ ಅದು ಹತ್ತರಷ್ಟು ನೋವಿದೆ ನನಗೆ. Thank you.
ಇವತ್ತು ಇಡೀ sarigamapa ವೇದಿಕೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಪ್ರತಿ ಸೀಸನ್ನು ನಡೆಯುತ್ತೆ. 21ನೇ ಸೀಸನ್ ತುಂಬಾ ಮಿಸ್ ಮಾಡ್ಕೊಳ್ತಾರೆ. ಆರಂಭದಲ್ಲೇ ಕಾರ್ಯಕ್ರಮ ಶುರುವಾದಾಗಲೇ ಅನುಶ್ರೀ ಅವ್ರು ಮಾತು ಹೇಳಿದ್ರು, ನಾವು ಬಾಲಿ ಸರ್ನ ತುಂಬಾ ಮಿಸ್ ಮಾಡ್ಕೊಳ್ತೀವಿ. ಆ ಒಂದು ಸ್ಟೇಜು, ಆ ವೇದಿಕೆ, ಆ ಕುರ್ಚಿ ನಿಜಕ್ಕೂ ಮಿಸ್ ಮಾಡ್ಕೊಳ್ಳುತ್ತೆ ಬಾಲಿ ಸರ್. ಆ sarigamapa ದಲ್ಲಿ ಅವ್ರಿಲ್ಲ ಅನ್ನುವಂಥದ್ದು ಕ್ಷಣಗಳನ್ನ ಈ ಕ್ಷಣ ನೆನಪು ಮಾಡ್ಕೊಳ್ಳೋದಾದ್ರೆ ಎಷ್ಟು ಖಾಲಿ ಅನ್ಸುತ್ತೆ ಮ್ಯಾಮ್ ಆ ವೇದಿಕೆ?
sarigamapa ಅನ್ನೋದಕ್ಕಿಂತ ಸುಗಮ ಸಂಗೀತ ಕ್ಷೇತ್ರ ಸರ್. ಸುಗಮ ಸಂಗೀತ ಕ್ಷೇತ್ರ ತುಂಬ ಮಿಸ್ ಮಾಡ್ಕೊಳ್ಳುತ್ತೆ. He's a very good composer and rhythm king ಅಂತಲೇ ಹೆಸರಿದ್ದು. ಮತ್ತು ಎಲ್ಲರೂ ಸುಮಾರು ಜನನ ಬೆಳೆಸಿದ್ದಾರೆ. ಸೊ ಇವತ್ತು ಏನು ಸುಮಾರು ಜನ ಸುಗಮ ಸಂಗೀತದಲ್ಲಿ ಹೆಸರು ಮಾಡ್ಯಾರೆ, ಅವರೆಲ್ಲ ಅವರು ಗರಡಿಲಿ ಬೆಳೆದಂಥ ಮಕ್ಕಳೇ. ಸುಮಾರು ಜನ ಇದ್ದಾರೆ. ನಾನಾಗಿರ್ಬೋದು, ಭರತ್ ಆಗಿರ್ಬೋದು, ಮೋನಿಕಾ ದತ್ ಅಂತಿದ್ರು, ಸುಮಾರು ಜನ ಅವ್ರ ಗರಡಿನಲ್ಲಿ ಬೆಳೆದವರು. ತುಂಬ ಮಿಸ್ ಮಾಡ್ಕೋತೀನಿ ಸರ್. ನಮ್ಮ ತಂದೆನ ಕಳ್ಕೊಂಡು ಎಷ್ಟು ನೋವಿದೆಯೋ ಅದು ಹತ್ತರಷ್ಟು ನೋವಿದೆ ನನಗೆ. Thank you.
ಇವತ್ತು ಇಡೀ sarigamapa ವೇದಿಕೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಪ್ರತಿ ಸೀಸನ್ನು ನಡೆಯುತ್ತೆ. 21ನೇ ಸೀಸನ್ ತುಂಬಾ ಮಿಸ್ ಮಾಡ್ಕೊಳ್ತಾರೆ. ಆರಂಭದಲ್ಲೇ ಕಾರ್ಯಕ್ರಮ ಶುರುವಾದಾಗಲೇ ಅನುಶ್ರೀ ಅವ್ರು ಮಾತು ಹೇಳಿದ್ರು, ನಾವು ಬಾಲಿ ಸರ್ನ ತುಂಬಾ ಮಿಸ್ ಮಾಡ್ಕೊಳ್ತೀವಿ. ಆ ಒಂದು ಸ್ಟೇಜು, ಆ ವೇದಿಕೆ, ಆ ಕುರ್ಚಿ ನಿಜಕ್ಕೂ ಮಿಸ್ ಮಾಡ್ಕೊಳ್ಳುತ್ತೆ ಬಾಲಿ ಸರ್. ಆ sarigamapa ದಲ್ಲಿ ಅವ್ರಿಲ್ಲ ಅನ್ನುವಂಥದ್ದು ಕ್ಷಣಗಳನ್ನ ಈ ಕ್ಷಣ ನೆನಪು ಮಾಡ್ಕೊಳ್ಳೋದಾದ್ರೆ ಎಷ್ಟು ಖಾಲಿ ಅನ್ಸುತ್ತೆ ಮ್ಯಾಮ್ ಆ ವೇದಿಕೆ?
sarigamapa ಅನ್ನೋದಕ್ಕಿಂತ ಸುಗಮ ಸಂಗೀತ ಕ್ಷೇತ್ರ ಸರ್. ಸುಗಮ ಸಂಗೀತ ಕ್ಷೇತ್ರ ತುಂಬ ಮಿಸ್ ಮಾಡ್ಕೊಳ್ಳುತ್ತೆ. He's a very good composer and rhythm king ಅಂತಲೇ ಹೆಸರಿದ್ದು. ಮತ್ತು ಎಲ್ಲರೂ ಸುಮಾರು ಜನನ ಬೆಳೆಸಿದ್ದಾರೆ. ಸೊ ಇವತ್ತು ಏನು ಸುಮಾರು ಜನ ಸುಗಮ ಸಂಗೀತದಲ್ಲಿ ಹೆಸರು ಮಾಡ್ಯಾರೆ, ಅವರೆಲ್ಲ ಅವರು ಗರಡಿಲಿ ಬೆಳೆದಂಥ ಮಕ್ಕಳೇ. ಸುಮಾರು ಜನ ಇದ್ದಾರೆ. ನಾನಾಗಿರ್ಬೋದು, ಭರತ್ ಆಗಿರ್ಬೋದು, ಮೋನಿಕಾ ದತ್ ಅಂತಿದ್ರು, ಸುಮಾರು ಜನ ಅವ್ರ ಗರಡಿನಲ್ಲಿ ಬೆಳೆದವರು. ತುಂಬ ಮಿಸ್ ಮಾಡ್ಕೋತೀನಿ ಸರ್. ನಮ್ಮ ತಂದೆನ ಕಳ್ಕೊಂಡು ಎಷ್ಟು ನೋವಿದೆಯೋ ಅದು ಹತ್ತರಷ್ಟು ನೋವಿದೆ ನನಗೆ. Thank you.